ಯಾರಿಗೋ ಪಾಠ ಕಲಿಸುವ ಭರದಲ್ಲಿ, ಯಾರಿಗೋ ಶಿಕ್ಷೆ ಕೊಡಿಸುವ ನಿರೀಕ್ಷೆಯಲ್ಲಿ, ಹತ್ತಿರದವರಿಗೆ ನಿಮ್ಮ ಇರುವಿಕೆಯ ಬೆಲೆ ತಿಳಿಸುವ ಆಲೋಚನೆಯಲ್ಲಿ, ಸೋಲಿನ ಹತಾಶೆಯಲ್ಲಿ, ಮಾನ ಮರ್ಯಾದೆ ಕಳೆದುಕೊಳ್ಳುವ ಅಂಜಿಕೆಯಲ್ಲಿ, ಇನ್ನೂ ಬದುಕೇ ಮುಗಿಯಿತೆಂಬ ಮೂರ್ಖ ತೀರ್ಮಾನದಲ್ಲಿ, ಮೋಸ ಹೋದೆನೆಂಬ ಭ್ರಮೆಯ ಸುಳಿಯಲ್ಲಿ, ಬಂದಿರುವ ಸಮಸ್ಯೆಯನ್ನು ಎದುರಿಸಲಾಗದ ಹೇಡಿತನದಲ್ಲಿ, ಮಾನಸಿಕ ಖಿನ್ನತೆಗೆ ಒಳಗಾಗಿ ಭಾವೋದ್ವೇಗದಲ್ಲಿ ತೆಗೆದುಕೊಳ್ಳುವ ಆತುರದ ನಿರ್ಧಾರವೇ ಆತ್ಮಹತ್ಯೆ. ಯಾವಾಗಲೂ ಭಾವೋದ್ವೇಗದಲ್ಲಿ ತೆಗೆದುಕೊಳ್ಳುವ ಆತುರದ ನಿರ್ಧಾರಗಳು ಸರಿಯೇ ಹೋಗಿದಿಲ್ಲ. ಯಾವುದೇ ನಿರ್ಧಾರಕ್ಕೆ ಬರುವ ಮುನ್ನ 2 ಬಾರಿ ಯೋಚಿಸಿ, 2 ನಿಮಿಷ ಸಮಾಧಾನದಿಂದ ಆಲೋಚಿಸಿ. ಹತ್ತಿರದ 4 ಜನರೊಂದಿಗೆ ಮನದ ಗೊಂದಲ ಅಥವಾ ಸಮಸ್ಯೆಯನ್ನು ಹೇಳಿಕೊಂಡರೆ ಪೂರ ಸಮಸ್ಯೆ ಬಗೆಹರಿಯದಿದ್ದರೂ ಪರಿಹಾರದ ಮಾರ್ಗ ಕಾಣಬಹುದು. ನೀ ಸತ್ತ ಮರುಕ್ಷಣವೇ ನಿನ್ನ ಇರುವ ಕಾರ್ಯ ಮುಗಿದ ಸ್ವಲ್ಪ ಹೊತ್ತಲ್ಲೇ ನಿನ್ನವರು ಎಣಿಸಿಕೊಂಡವರು 2 ಹನಿ ಕಣ್ಣೀರು ಹಾಕಿ ಮರೆತೇ ಹೋಗ್ತಾರೆ. ತೀರ ಹತ್ತಿರದವರು, ತುಂಬ ಪ್ರೀತಿಸುವವರಲ್ಲೂ ಕೂಡ ಈ ಬದುಕಿನ ಜಂಜಾಟ ಜವಾಬ್ದಾರಿಗಳ ನಡುವೆ ಕಾಲ ಸರಿದಂತೆ ನಿಮ್ಮ ನೆನಪು ಮಾಸಿ ಹೋಗುತ್ತದೆ. ಮಕ್ಕಳಿಗಾಗಿಯೂ ತಂದೆ ತಾಯಿಗಾಗಿಯೂ ಮತ್ಯಾವ ಕಾರಣಕ್ಕೋ ದುಃಖ ಸಹಿಸಿಕೊಂಡು ಎಲ್ಲ ಮರೆಯುವ ಪ್ರಯತ್ನ ಮಾಡಲೇಬೇಕಾಗುತ್ತದೆ. ಬದುಕಲು ಕೆಲಸ ಮಾಡಲೇಬೇಕಾಗುತ್ತದೆ. ಹೊಟ್ಟೆ ಹಸಿದಾಗ ಊಟವೂ ಮಾಡಬೇಕಾಗುತ್ತದೆ. ಕಾಲ ಎಲ್ಲವನ್ನು ಮರೆಸುತ್ತದೆ. ನೀ ಹೆಚ್ಚೆಂದರೆ ನಿನ್ನ ತುಂಬ ಪ್ರೀತಿಸುವವರ ಮನದಲ್ಲಿ ಒಂದು ನೆನಪಾಗಿ ಉಳಿಯಬಹುದು ಅಷ್ಟೇ. ಸತ್ತವರ ಹಿಂದೆ ಯಾರೂ ಸಾಯುವುದಿಲ್ಲ, ನೆನಪಿಟ್ಟುಕೋ. ಹೀಗಿದ್ದಾಗ ನೀ ಸತ್ತು ಸಾಧಿಸಿದ್ದಾದರೂ ಏನು? ನೀ ಯಾರಿಗೆ ಬುದ್ಧಿ ಕಲಿಸಿದೆ? ಯಾರಿಗೆ ಏನೋ ಅರ್ಥ ಮಾಡಿಸಲು ಸಾಧ್ಯವಾಯಿತು? ನೀ ಹೋದಾಕ್ಷಣ ಸಮಸ್ಯೆಯಿಂದ ನೀ ಎಸ್ಕೇಪ್ ಆಗುವೆ ಅಷ್ಟೇ ಹೊರತು ಸಮಸ್ಯೆಯೇನು ಸರಿ ಹೋಗಿ ಬಿಡುವುದಿಲ್ಲ. ಹಾಗಾಗಿ ಪ್ರೀತಿ ತೋರಬೇಕಾ, ಬುದ್ಧಿ ಕಲಿಸಬೇಕಾ, ನ್ಯಾಯ ಪಡೆಯಬೇಕಾ, ತಪ್ಪುಗಳ ತಿದ್ದಿ ನಡೆಯಬೇಕಾ, ಏನಾದರೂ ಸಾಧಿಸಿ ತೋರಬೇಕಾ, ಅದೆಲ್ಲವನ್ನು ನಿನ್ನ ಕೈಲಾದಷ್ಟು ಮಟ್ಟಿಗೆ ನೀ ಬದುಕಿ ಮಾಡಿ ತೋರಿಸು. ಅದು ಬಿಟ್ಟು ಸತ್ತರೆ ಎಲ್ಲವೂ ನಿನ್ನ ಜೊತೆಯಲ್ಲೇ ನಶಿಸಿ ಹೋಗುತ್ತದೆ. ಯಾರಿಗೋ ಬುದ್ಧಿ ಕಲಿಸಲು ಹೋಗಿ ನೀ ಬುದ್ಧಿಹೀನವಾಗುವೆ. ಯಾರಿಗೋ ಶಿಕ್ಷೆ ಕೊಡಿಸುವ ಭರದಲ್ಲಿ ನಿನಗೆ ನೀನೇ ಶಿಕ್ಷೆ ಕೊಟ್ಟುಕೊಳ್ಳುವೆ. ಯಾರಿಗೋ ನಿನ್ನ ಬೆಲೆ ಅರ್ಥ ಮಾಡಿಸಲು ಹೋಗಿ ನೀ ಬೆಲೆಯಿಲ್ಲದಂತಾಗಿ ನಿನ್ನ ಜೀವನದ ಅರ್ಥ ಕಳೆದುಕೊಳ್ಳುವೆ. ನೀ ಇದ್ದು ಹೇಳಿದಾಗ ಬೇಡಿದಾಗ ತಿಳಿಯದ್ದು ನೀ ಇಲ್ಲದೆ ಅರಿವಾಗುವುದೇ? ನೀ ಹೋರಾಡಿ ಕೊಡಿಸಬೇಕಾದ ಶಿಕ್ಷೆ, ಕಲಿಸಬೇಕಾದ ಪಾಠ ನೀ ಇಲ್ಲದೆ ಆಗುವುದೇ? ನೀ ಇದ್ದಾಗಲೇ ಆಗದ್ದು ನೀ ಸತ್ತಾಕ್ಷಣ ಎಲ್ಲ ತನ್ನಿಂತಾನೆ ಆಗಲು ಸಾಧ್ಯವೇ?
ಮರ್ಯಾದೆಗೆ ಅಂಜಿ ಸತ್ತಾಕ್ಷಣ ಹೋದ ನಿನ್ನ ಮಾನ ಮರ್ಯಾದೆ ತಿರುಗಿ ಬಂದು ಬಿಡುವುದೇ? ಅಂಥ ಘೋರ ಸಾವಿಗೆ ಹೆದರದ ನೀನು ಯಾರಿಗೋ ಭಯಪಟ್ಟು ಸಾಯುವ ನಿರ್ಧಾರ ಮಾಡಲು ಹೇಗೆ ಸಾಧ್ಯ? ಇದು ಮೂರ್ಖತನವಲ್ಲವೇ? ಎಂತೆಂತಹ ತಪ್ಪುಗಳ ಮಾಡಿದವರು, ಭ್ರಷ್ಟರು, ಲೂಟಿಕೋರರು, ಮೋಸಗಾರರು, ಮಾನ ಮರ್ಯಾದೆ ಬಿಟ್ಟವರು, ಹೀಗೆ ಏನೇನೋ ಮಾಡಿದವರೆಲ್ಲ ಆರಾಮಾಗಿ ತಲೆ ಎತ್ತಿ ಸಮಾಜದಲ್ಲಿ ಬದುಕುತ್ತಿರುವಾಗ, ಏನೂ ಆಗೇ ಇಲ್ಲ ಎಂಬಂತೆ ನಿನ್ನ ಕಣ್ಣೆದುರೇ ಓಡಾಡುತ್ತಿರುವಾಗ, ಎಲ್ಲೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದ ಕ್ಷಣ ಮರ್ಯಾದೆ ಹೋಯಿತೆಂಬ ನಿನ್ನ ಆಲೋಚನೆಯೇ ತಪ್ಪು. ನೀ ಬದುಕಿ ಅದೆಲ್ಲ ಮೀರಿ ಸರಿಪಡಿಸಿಕೊಂಡು ಎದ್ದು ನಿಲ್ಲಬೇಕಲ್ಲವೇ? ಅಕಸ್ಮಾತ್ ದೊಡ್ಡ ತಪ್ಪೇ ಮಾಡಿದ್ದರೂ ಅದನ್ನು ಸರಿಪಡಿಸಿಕೊಂಡು ತಿದ್ದಿಕೊಂಡು ನಡೆದರೆ ಒಂದು ದಿನ ಎಲ್ಲ ಸರಿ ಹೋಗುವುದು. ಎಂತೆಂತಹ ಸೋಲುಗಳು, ಅವಮಾನಗಳು ಆದವರೇ ಅದೆಲ್ಲ ಮೀರಿ ಬದುಕಿ ಸಾಧಿಸಿ ತೋರಿಸುತ್ತಿದ್ದಾರೆಯ ನಿನ್ನ ಕಣ್ಮುಂದೆ. ಅಂಥ ಎಷ್ಟೋ ಜನ ಇರುವಾಗ ನಿನ್ನ ಸೋಲು ಅವಮಾನ ಒಂದು ಲೆಕ್ಕವೇ? ನೀ ಸತ್ತರೆ ಆದ ಅವಮಾನ ಸೋಲು ಎಲ್ಲ ಸರಿಯಾಗಿ ಬಿಡುವುದೇ? ನೀ ಬದುಕಿದ್ದರೆ ಅದೆಲ್ಲ ಮೀರಿ ನಿಲ್ಲುವ ಒಂದು ಅವಕಾಶ ಇದ್ದೇ ಇರುತ್ತದೆ ಕೊನೆ ಕ್ಷಣದವರೆಗೆ. ಸಮಸ್ಯೆಗೆ ಹೆದರಿ ಸತ್ತವರ ಬದುಕು ಒಂದು ಸಲ ತಿರುಗಿ ನೋಡು. ಅವರ ಹೇಡಿತನದ ಸಾವಿಂದ ಏನಾದರೂ ಬದಲಾಯಿಸಿತೆ ಎಂದು? ನೋವೇ ಚಾನ್ಸ್, ಚಾನ್ಸೇ ಇಲ್ಲ. ಅಂದ ಮೇಲೆ ನಿನ್ನ ಸಾವು ಕೂಡ ಅದರಲ್ಲಿ ಒಂದು ಅಷ್ಟೇ. ಇಲ್ಲಿ ಮೋಸ ಹೋದವರು ಯಾರಿದ್ದಾರೆ? ತಪ್ಪು ಮಾಡದವರು ಯಾರಿದ್ದಾರೆ? ಸೋಲು ಕಾಣದವರು ಯಾರಿದ್ದಾರೆ? ಭಯಪಡದವರು ಯಾರಿದ್ದಾರೆ? ಕಷ್ಟ ಅನುಭವಿಸದವರು ಯಾರಿದ್ದಾರೆ? ರೋಗ ಬರದವರು ಯಾರಿದ್ದಾರೆ? ತೋರಿಸು ನೋಡೋಣ. ನಿನಗೆ ಮಾತ್ರ ಎಲ್ಲ ಕಷ್ಟ, ನೀ ಮಾತ್ರ ಎಲ್ಲ ಅನುಭವಿಸುತ್ತಿರುವೆ ಎಂದು ಏಕೆ ಭಾವಿಸುವೆ? ಏನಾಗಲಿ ಮುಂದೆ ಸಾಗು. ನೀ ಬಯಸಿದ್ದೆಲ್ಲ ಸಿಗದು ಬಾಳಲಿ ಎಂಬ ಮಾತಿನಂತೆ ನೀ ಅವೆಲ್ಲವನ್ನು ದಾಟಿ ಮೀರಿ ನಿಲ್ಲಬೇಕು. ಕಾಲ ಎಲ್ಲವನ್ನು ಮರೆಸುತ್ತದೆ, ಅಳಿಸುತ್ತದೆ. ಎಲ್ಲ ಹೀಗೆ ಇರುವುದಿಲ್ಲ. ಕಾಲಚಕ್ರದಲ್ಲಿ ಎಲ್ಲವೂ ಬದಲಾಗುತ್ತದೆ. ವೀಕ್ ಮೈಂಡ್ ಜನರು, ಸೂಕ್ಷ್ಮವಾಗಿ ಬೆಳೆದವರು, ಸೋಲು ಗೆಲುವು ನೋವುಗಳ ಜೀವನದಲ್ಲಿ ಹೆಚ್ಚು ನೋವುಗಳದೇ ಇರುವವರೇ ಈ ದುರ್ಬಲ ಮನಸ್ಸಿಗೆ ಇಂಥ ಕೆಟ್ಟ ನಿರ್ಧಾರ ಅಥವಾ ಆಲೋಚನೆಗಳಿಗೆ ಒಳಗಾಗುವವರು. ಪ್ರೀತಿಸುವವರು ಕೈಕೊಟ್ಟಾಗ, ನಂಬಿದವರು ಮೋಸ ಮಾಡಿದಾಗ, ನಾಲ್ಕು ಜನರೆದುರು ಅವಮಾನ ಆದಾಗ, ಮರ್ಯಾದೆ ಹೋಗುವ ಭಯ ಆವರಿಸಿದಾಗ ನೀವು ಸಾವು ತಂದುಕೊಂಡ್ರೆ ಏನು ಸಿಗುತ್ತದೆ ನಿಮಗೆ? ನಿಮ್ಮ ಪ್ರೀತಿಸುವ ಉಳಿದ ಜೀವಗಳನ್ನು ಕಳೆದುಕೊಳ್ಳುತ್ತೀರಾ, ಸುಂದರ ಬದುಕನ್ನೇ ಕಳೆದುಕೊಳ್ಳುತ್ತೀರಾ. ಆದರೆ ನಿಮಗೆ ಮೋಸ ಮಾಡಿದವರು, ಅವಮಾನ ಮಾಡಿದವರು ಚೆನ್ನಾಗಿಯೇ ಇರುತ್ತಾರೆ. ಆದರೆ ನೀವು ಬದುಕು ಮುಗಿಸಿಕೊಂಡಿರುತ್ತೀರಾ ಹಾಗೂ ಬದುಕಿರುವ ನಿಮ್ಮ ಕುಟುಂಬವನ್ನು ಕೂಡ, ನಿಮ್ಮನ್ನು ನಂಬಿರುವ ಜೀವಗಳಿದ್ದರೆ ಅವುಗಳನ್ನು ಕೂಡ.
ಆ ರೀತಿ ಯೋಚನೆ ಬಂದಾಗ ಮೈಂಡ್ ಡೈವರ್ಟ್ ಮಾಡಿಕೊಳ್ಳಿ. ಆ ಸ್ವಲ್ಪ ಕ್ಷಣ ಆ ಟೈಮ್ ಕಳೆಯಿತುವೆಂದರೆ ಮತ್ತೆ ಆ ರೀತಿ ಯೋಚನೆ ಬರುವುದು ಕಡಿಮೆ. ಆ ಒಂದು ಕೆಟ್ಟ ಘಳಿಗೆ ಕಳೆದು ಬಿಟ್ಟರೆ ಮುಗಿಯಿತು. ಅಪ್ಪ, ಅಮ್ಮ, ಗಂಡ, ಗುರುಗಳು ಅಥವಾ ಇಷ್ಟಪಟ್ಟವರು ಒಂದು ಮಾತು ಬೈದರು ಅಥವಾ ತಪ್ಪಿ ಕೋಪದಲ್ಲಿ ಕೈ ಮಾಡಿದರು ಎಂದು ದಿಢೀರನೆ ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ತಾಳ್ಮೆಯಿಂದ ಒಂದು ಕ್ಷಣ ಯೋಚಿಸಿ, ಅವರು ಯಾಕೆ ಹಾಗೆ ಮಾಡಿದರು ಎಂದು. ನಿಮ್ಮ ನಿರ್ಧಾರದಿಂದ ಯಾರಿಗೆ ಪ್ರಯೋಜನ? ನಿಮ್ಮ ಜೀವ ಹೋಗುತ್ತದೆ ಮತ್ತು ನಿಮ್ಮವರ ಜೀವನವೂ ಕೂಡ. ಯಾರು ಏನು ಅನ್ನಬಾರದು, ಏನೂ ಆಗಬಾರದು, ಎಲ್ಲ ನಿಮ್ಮಂತೆಯೇ ಆಗಬೇಕು ಎಂದರೆ ಹೇಗೆ ಸಾಧ್ಯ? ಇದು ಜೀವನ. ಸೋಲು, ಗೆಲುವು, ನೋವು, ನಲಿವು, ಅವಮಾನ, ಸನ್ಮಾನ ಎಲ್ಲವೂ ಇದೆ ಈ ಬದುಕಿನಲ್ಲಿ. ಇದೆಲ್ಲವನ್ನೂ ಅರಿತು ಬದುಕಬೇಕು. ಇದೊಂದು ಮನೋದೌರ್ಬಲ್ಯ. ಈ ರೀತಿ ಯೋಚನೆಗಳು, ಹೇಡಿತನದ ಭಾವಗಳು ಪದೇ ಪದೇ ಬರಲಾರಂಭಿಸಿದ್ದರೆ ತಕ್ಷಣ ಒಂದು ಕೌನ್ಸಿಲಿಂಗ್ ತೆಗೆದುಕೊಳ್ಳಿ. ಇದು ಒಂದು ಬೇರೆ ಕಾಯಿಲೆಗಳ ರೀತಿ ಒಂದು ಕಾಯಿಲೆ ಅಷ್ಟೇ. ಇದಕ್ಕೂ ಬೇರೆ ಕಾಯಿಲೆಗಳ ರೀತಿಯೇ ಚಿಕಿತ್ಸೆ ಅವಶ್ಯಕತೆ ಇರುತ್ತದೆ. ಇಲ್ಲ, ಮನಸ್ಸನ್ನು ಒಳ್ಳೆಯ ಆಲೋಚನೆಗಳ ಕಡೆ ಹರಿಸಿ, ಒಳ್ಳೆಯ ಪುಸ್ತಕಗಳನ್ನು ಓದಿ, ಒಳ್ಳೆಯ ವಿಚಾರಗಳನ್ನು ಕೇಳಿ, ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಿ. ಒಂದು ದಿನ ಕಾಲ ಸರಿದಂತೆ ಎಲ್ಲ ಸರಿ ಹೋಗುತ್ತದೆ. ಯಾಕೆಂದರೆ ಎಲ್ಲದಕ್ಕೂ ಕಾಲವೇ ಉತ್ತರ. ರೋದಿಸಲು ನೀ ಏನು ಕಳೆದುಕೊಂಡಿರುವೆ? ಕಳೆದುಕೊಳ್ಳಲು ನೀ ಏನು ತಂದಿರುವೆ? ಬರುವಾಗಲೂ ಬೆತ್ತಳೆ, ಹೋಗುವಾಗಲೂ ಬೆತ್ತಳೆ. ಹಾಗಾಗಿ ನಡುವಿನ ಜೀವನವನ್ನು ಆದಷ್ಟು ಅನುಭವಿಸಿ ಹೋಗೋಣ, ಸಾಧ್ಯವಾದಲ್ಲಿ ಸುಂದರವಾಗಿ. ಇಂದು ಇರುವಂತೆ ನಾಳೆ ಇರುವುದಿಲ್ಲ. ಈ ಬದುಕೆ ಒಂದು ಯೂಟರ್ನ್ ಇದ್ದಂತೆ. ಪ್ರತಿದಿನ ಪ್ರತಿ ಕ್ಷಣವೂ ಹೊಸದು. ರಾತ್ರಿ ಸರಿದ ಮೇಲೆ ಹಗಲು ಬರಲೇಬೇಕು. ಯಾವ ಕಷ್ಟ, ಯಾವ ಸೋಲು ಮತ್ತು ಯಾರೊಬ್ಬರೂ ಶಾಶ್ವತವಲ್ಲ. ಎಲ್ಲವೂ ಕಾಲ ಸರಿದಂತೆ ಬದಲಾಗುತ್ತದೆ.